Hello fam, welcome back to Preethi's Prapancha. ಊರಲ್ಲಿ ಪಕ್ಷ ಇದ್ದಿದ್ದರಿಂದ ಊರಿಗೆ ಹೋಗಿದ್ದೆ. ಹಾಗೆ ಮಂಗಳವಾರ ಸಂಜೆ ಊರಲ್ಲಿ ಹಬ್ಬ ಇತ್ತು. ಹಬ್ಬ ಮುಗಿಸ್ಕೊಂಡು ನೆಕ್ಸ್ಟ್ ಡೇ ಹಾಗೆ ತಿಂಡಿ ಮಾಡ್ತಾ ಕೂತಿರ್ಬೇಕಾದ್ರೆ ಯಶು ನಾನು ಸಡನ್ ಪ್ಲ್ಯಾನ್ ಮಾಡಿದ್ವಿ ಫ್ಲವರ್ ಶೋಗೆ ಹೋಗಿದ್ದು ಬರೋಣ ಅಂತ. ನಮ್ಮ ಪ್ಲ್ಯಾನ್ ಬಗ್ಗೆ ಮನೇಲೆಲ್ಲ ಹೇಳಿ ನಾವು ರೆಡಿಯಾಗಿ ಹೊರಡೋಷ್ಟ್ರಲ್ಲಿ ಆಲ್ರೆಡಿ ಟ್ವೆಲ್ ಫಿಫ್ಟೀನ್ ಹತ್ತತ್ರ ಆಗಿತ್ತು. ಮತ್ತು ಊರಲ್ಲಿ ಒಂದು ಪ್ರಾಬ್ಲಮ್ ಏನಂತಂದರೆ ಬಸ್ ಬರಲ್ಲ ಊರಿಗೆ. ಇವಾಗೇನೋ ಹೊಸ್ದಾಗಿ ಬರ್ತಿದೆಯಂತೆ ಮಾರ್ನಿಂಗ್ ಆ್ಯಂಡ್ ಈವ್ನಿಂಗ್ ಎರಡು ಬಸ್ಸು. ಅದಕ್ಕೂ ಮುಂಚೆ ಅದು ಇರಲಿಲ್ಲ. ಇವಾಗ ನಾವು ಹೊರಟಿರೋದು ಆಫ್ಟರ್ನೂನ್ ಬೇರೆ. ಅಕಸ್ಮಾತ್ ಸಿಟಿಗೆ ಹೋಗಬೇಕು ಅಂತಂದರೆ ಪಕ್ಕದೂರಿಗೆ ನಡ್ಕೊಂಡು ಹೋಗಿ ಆಟೋಗೆ ಹೋಗಬೇಕು. ಹಾಗೆ ಪಕ್ಕದೂರಿಗೆ ನಡ್ಕೊಂಡು ಹೋಗಬೇಕಾದ್ರೆ ಸಡನ್ನಾಗಿ ನಯನಕ್ಕ ನೆನ್ಪು ಬಂದರು. ಅವ್ರಿಗೆ ಕಾಲ್ ಮಾಡಿ ಹೀಗೆ ಹೋಗ್ತಾ ಇದ್ವಿ ನಾವಿಬ್ಬರೇ, ನೀವು ಬಂದು ಜಾಯ್ನ್ ಆಗಿ ಅಂತ ಅಂದ್ಬಿಟ್ಟು ಕಾಲ್ ಮಾಡಿದ್ವಿ. ಅವ್ರು ಫಸ್ಟ್ ಅವ್ರು ಫಸ್ಟಿಗೆ ಒಪ್ಕೊಳ್ಳಿಲ್ಲ, ಆಮೇಲೆ ಒಪ್ಕೊಂಡ್ರು. ನಾವು ಆಟೋಗೆ ಆಲ್ಮೋಸ್ಟ್ ಒನ್ ಅವರ್ ಮೇಲೇ ವೆಯ್ಟ್ ಮಾಡಿದ್ವಿ.
Bye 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 bye. ಹ್ಞೂ
Then next auto ಬಂತು, ಹೊರಟ್ವಿ. ಹಾಗೆ ನಮ್ಮ ಜೊತೆ ಆಟೋದಲ್ಲೇ ನಮ್ಮ ರೂಪಂಟಿ ಹಾಗೆ ಮಾವ ಬಂದರು. ಅವರು ಹುಣಸೂರು ಬಸ್ಸಿಗೆ ಹೊರಟ್ರು, ನಾವು ಮೈಸೂರು ಬಸ್ಸಿಗೆ ಹೊರಡ್ತಾ ಇದ್ದೀವಿ.
ಇಳಿತಾವ್ರೆ ಇಳಿ. ಅದೇ ವಾಯ್ಸ್ ಓವರ್ ನಂಗೆ ಜಿಗುಪ್ಸೆ ಬಂದ್ಬಿಟ್ಟೈತೆ ಇವಾಗ, ಯಾಕೋ ಗೊತ್ತಿಲ್ಲ, ಇಂಟ್ರೆಸ್ಟ್ ಬಿಟ್ಟೆ. ಇವಾಗ ಫೈನಲಿ ನಾವು ಆರ್ ಗೇಟ್ ಹತ್ರ ಬಂದು ನಿಂತ್ಕೊಂಡಿದೀವಿ. ಇವಾಗ ಇಲ್ಲಿಂದ ಫ್ಲವರ್ ಶೋಗೆ ನಡ್ಕೊಂಡು ಹೋಗ್ಬೇಕು. ಆಟೋ ಫಿಫ್ಟಿ ರುಪೀಸ್ ಅಂತೆ, ಇಲ್ಲ ಫಿಫ್ಟಿ ರುಪೀಸ್ ಅಂತೆ.
ಅದನ್ನ ವಾಯ್ಸ್ ಓವರ್ ಕೊಡು ಕೇಳಿಸಲ್ಲ.
ಸುಮ್ಮನೆ ಇಲ್ಲೇ ಪಕ್ಕದಲ್ಲಲ್ವಾ, ಹಾಗಾಗಿ ನಡ್ಕೊಂಡು ಹೋಗೋಣ ಅಂತ ನಡ್ಕೊಂಡೆ ಹೋಗ್ತಾ ಇದ್ದೀವಿ.
ಯಾಕೆ ಸೆಲ್ಫಿ ತಗೋತಿದೀವಿ ಅಂದ್ರೆ ನಾವು ಮೈಸೂರಿಗೆ ಬಂದಿದೀವಿ ಅಂತ ಎಲ್ರಿಗೂ ಗೊತ್ತಾಗ್ಲಿ ಅಂತ.
ಗೊತ್ತಾಗ್ಲಿ ಅಂತ. ಹೌದು, ಇಲ್ಲಿ ಯಾಕೆ ಸೆಲ್ಫಿ ತಗೋತಿರೋದು ಅಂತಂದ್ರೆ ಇಲ್ಲಿ ನಾವು ಮೈಸೂರಿಗೆ ಬಂದಿದೀವಿ ಇವಾಗ ಅಂತ ಗೊತ್ತಾಗ್ಲಿ ಅಂತ. ಇವಾಗ ತಗೊಂಡು ಫೈನಲಿ ಹೊರಡೋಣ ಫ್ಲವರ್ ಶೋಗೆ.
ಇಲ್ಲಿ ಫೋಟೋ ತಗೊಳಂಗಿಲ್ವಂತೆ.
ಫೋಟೋ ತಗೊಳಂಗಿಲ್ಲ, ಅಲ್ಲಿಗೆ ಹೋಗಂಗಿಲ್ಲ ಅಂತ, ಅದ್ರ ಹತ್ರ ಹೋಗಂಗಿಲ್ಲ. ಮೊದ್ಲು ಅದ್ರ ಹತ್ರ ಎಲ್ಲ ಹೋಗ್ಬೋದಾಗಿತ್ತು, ಇಲ್ಲಿ ನಿಂತ್ಕೊಂಡು ತಗೋಬೋದಲ್ಲ,
ಹ್ಮ್, ಅಲ್ಲಿ ಹೋದ್ರೆ ತಾನೇ ಫೋಟೋ ತಗೋತೀವಿ. ಸೆಲ್ಫಿ ತಗೊಂಡ್ವಿ
ಬನ್ನಿ ಹೊರಡೋಣ.
ಇವಾಗ ನೋಡ್ತಾ ಇದೀನಿ.
ಇಲ್ಲಿ ನೋಡಿ ಪಾಪ ಅವ್ರ ಅಮ್ಮ ಎಷ್ಟು ಕಷ್ಟಪಡ್ತಿದ್ರು ಫೋಟೋ ತೆಗಿಯಕ್ಕೆ. ಇವಾಗ I love Mysuru ಹತ್ರ
ನಯನಕ್ಕ ಯಾಕೆ ವಿಡಿಯೋ ಆಫ್ ಮಾಡೋಕೆ ಹೇಳಿದ್ರು ಅಂತಂದರೆ ಅವ್ರಿಗೆ ಒಂದು ಡೌಟ್ ಬಂತು. ಆ ಡೌಟ್ ಕೇಳಿದ್ರೆ ಎಲ್ಲರೂ ನಗ್ತೀರಾ, ಬಟ್ ಹೇಳಿದ್ರೆ ಅವ್ರು ಬೈತಾರೆ. ಸೊ ಅದಕ್ಕೆ ಹೇಳ್ತಾ ಇಲ್ಲ ನಾನು. ಇವಾಗ ಫ್ಲವರ್ ಶೋಗೆ ಟಿಕೆಟ್ ತೊಗೊಳ್ಳೋಣ ಅಂತ ನಿಂತಿದ್ದೀವಿ. ಅಡಲ್ಟ್ಸಿಗೆ ಪರ್ ಹೆಡ್ ಫಿಫ್ಟಿ ರುಪೀಸ್ ಇತ್ತು, ಮತ್ತು ಚಿಲ್ಡ್ರನ್ಗೆ ಟ್ವೆಂಟಿ ಫೈವ್ ರುಪೀಸ್ ಇತ್ತು.
ಫೈನಲಿ ಬಂದ್ವಿ ಒಳಗಡೆ. ಇಲ್ಲಿ ಫ್ಲವರ್ಸ್ಗಳು ನೋಡ್ತಾ ಇದ್ರೆ ಏನೋ ಒಂಥರ ಖುಷಿ ಐತೈತೆ. ಚೆನ್ನಾಗಿ ಅಲಂಕಾರ ಮಾಡೋರೆ. ಅಲ್ಲಿ ನವದುರ್ಗಿಯರ್ದೇನೋ ಮಾಡಿದ್ದಾರೆ. ಹಾ, ಇದು ಮಾಮ್ ಹಾ ನವದುರ್ಗಿಯರೇ,
ನವದುರ್ಗಿಯರು ಸೇರಿ ಚಾಮುಂಡೇಶ್ವರಿ.
ವಾವ್ ಅಂತ ಅನ್ನಿಸ್ತಾ ಇಲ್ಲ. ಹ್ಞೂ, ವಾವ್ ಅನ್ನೋ ಥರ ಏನೋ ಕಾಣಿಸ್ತಿಲ್ಲ. ನವದುರ್ಗೆ ಚೆನ್ನಾಗಿತ್ತು ಅಷ್ಟೇ.
ಚೆನ್ನಾಗಿದೆ. ಆದ್ರೆ ಏನಂದ್ರೆ ನಾನು ಆಲ್ರೆಡಿ ಅದನ್ನ ಸ್ಟೇಟಸ್ ಗಳಲ್ಲಿ ನೋಡ್ಬಿಟ್ಟಿದೆ ಅಂದಾಗ ಅದನ್ನು
ಅದೇ ಚೆನ್ನಾಗಿದೆ, ಬಟ್ ವಾವ್ ಅನ್ನೋ ಥರ ಫೀಲ್ ಕೊಡ್ತಾ ಇಲ್ಲ. ಹಿಂಗೆ ಹೋಗೋಣ, ಬರ್ದಿರೋದೇ ಒಳ್ಳೇದೈತಪ್ಪ, ಎಲ್ಲಿ ಕರ್ಕೊಂಡು ಸುತ್ತಬೇಕಾಗಿತ್ತು. ನಮ್ ಸೋಲ್ಜರ್ಸ್ ಟೀಮಲ್ಲಿ ಏನೋ ಮಾಡೋರು.
ಫ್ಲಾಗ್
ಹ್ಮ್ ಫ್ಲಾಗ್ ಲವ್ ಭೂಮಿ ಅಂತ ಕನ್ನಡದಲ್ಲಿ ಬರ್ದಿರೋದನ್ನ ನಾನು ಭೂಮಿಯನ್ನು ಪ್ರೀತಿಸುತ್ತೇನೆ ಅಂತಾನೆ ಬರೀಬೋದಾಗಿತ್ತಲ್ಲ.
ಅಲ್ವಾ?
ಇಂಗ್ಲೀಷಲ್ಲಿ I love ಭೂಮಿ ಅಂತ ಆ
ಕನ್ನಡದಲ್ಲಿ ಬರ್ದವ್ರಲ್ಲ,
ಇಂಗ್ಲೀಷ್ನ ಕನ್ನಡದಲ್ಲಿ ಬರ್ದವ್ರೆ.
ಕನ್ನಡ
ಅದೇ ಕನ್ನಡನೇ ಕನ್ನಡದಲ್ಲಿ ಬರ್ದಿರಾಗ್ತಿರ್ಲಿಲ್ವಾ?
ಅವ್ರಿಗಿಲ್ಲ ತಲೆ ಇಲ್ವಲ್ಲ ಏನು
ಹೆಂಗೆ ಅಂದ್ರೆ ಕನ್ನಡ ಓದ ಇದು ಇಂಗ್ಲೀಷ್ ಬರೋರ್ಗೆ ಕನ್ನಡ ಅರ್ಥ ಆಗ್ಬಾರ್ದು, ಕನ್ನಡ ಬರೋರ್ಗೆ ಇಂಗ್ಲೀಷ್ ಅರ್ಥ ಆಗ್ಬಾರ್ದು.
ಇಂಗ್ಲಿಷ್ ಅರ್ಥ ಆಗ್ಬಾರ್ದು.
ಓ, ಇದೇನೋ ಚೆನ್ನಾಗಿದೆ ನೋಡಿ.
ಪಾಪ ಕರೆ ಏನಿದು
ಗ್ಲಾಸ್ ಹೌಸ್
ಗ್ಲಾಸ್ ಹೌಸ್ ಇದು ಹೆಂಗೆ ಡೆಕೋರೇಟ್ ಮಾಡಿದಾರಲ್ಲ, ಇದೇನು
ಹ್ಞೂ, ಇದೇನೋ ಗೊತ್ತಿಲ್ಲ. ಅಲ್ಲೇನೋ ತೋರಿಸ್ತಾರ, ಅಲ್ಲೋ ಅಲ್ಲೋಡಿ ಆ ತಾತ ತೋರಿಸ್ತಾರೆ, ಅಲ್ಲೋಗಿ ನೋಡಿ ತೋ ಅಂತ ತೋರಿಸ್ತಾರ ಅವರು.
ಅವ್ರೇನೋ ಅಲ್ಲೋಗ್ ನೋಡಿ ಅಂತ. ಹೌದು, ಅಲ್ಲಿ ನೋಡಿ ಅಂತ ಎಲ್ಲಿ ನೋಡೋಣ ನಡಿ.
ಇವರೆಲ್ಲ ಸ್ವತಂತ್ರ ಹೋರಾಟಗಾರರು.
ಇಲ್ಲ ಪ್ರೀತಿ
ಹೌದು, ಗಾಂಧೀಜಿಯವ್ರ ತತ್ವಗಳನ್ನೆಲ್ಲ ಹಾಕಿದ್ದಾರೆ.
ಆಟಾಡ್ಮೇಲೆ ನಾ ಏನ್
ಅನುಸರಿಸಿ, ಗಾಂಧೀಜಿಯವರ ತತ್ವಗಳನ್ನ ಅನುಸರಿಸಿ. ಅಲ್ಲಿ ಐ ಅನ್ನೋ ಒಂದ್ ಪದನ ನಾನು ಅಂತ ಸೇರ್ಸ್ಬಿಟ್ಟಿದ್ರೆ ಆಗ ಹೋಗ್ತಿತ್ತು.
ಹಾ ಹೌದು, ನಾನು ಅಂದ್ರೆ ನಾನು ಲವ್ ಭೂಮಿ ಅದು ಸರಿ ಬರಲ್ವಲ್ಲ ವರ್ಡು, ಅದಕ್ಕೆ I love ಭೂಮಿ.
ಐ ಅನ್ನೋದನ್ನ ಇಂಗ್ಲೀಷಲ್ಲಿ ಯಾಕೆ ಹಾಕೋರೆ? ಅಲ್ಲ, ಇಲ್ಲ, ನನ್ನ ನನ್ನ ಹೃದಯ ಭೂಮಿ ಅಂತ ಇರ್ತಿತ್ತು. ನನ್ನ ನಾನು ಬದಲು ನನ್ನ ನನ್ನ ಹೃದಯ ಭೂಮಿ.
ನನ್ನ ನಿನಗಿರೋ ಥಾಟ್ ಅವ್ರಿಗಿಲ್ಲ ಬಿಡು ಪ್ರೀತಿ, ಹೋಗ್ಲಿ.
ಇಲ್ಲಿ ಐ ಜಾಗದಲ್ಲಿ ನಾನು ಅಥವಾ ನನ್ನ ಅಂತ ಕನ್ನಡದಲ್ಲಿ ಹಾಕ್ಬೇಕಿತ್ತು. ಇದೊಂದು ಚೆನ್ನಾಗಿಲ್ಲ, ಇಷ್ಟ ಆಗ್ಲಿಲ್ಲ ನನಗೆ. ಭೂಮಿ ಅನ್ನೋದು ಕನ್ನಡದಲ್ಲಿ ಹಾಕ್ಬಿಟ್ಟು ಐ ಅನ್ನೋದನ್ನ ಇಂಗ್ಲೀಷಲ್ಲಿ ಹಾಕಿದ್ದಾರೆ. I means English ಐನ ಕನ್ನಡದಲ್ಲಿ ಬರ್ದಿದ್ದಾರೆ.
ಯಾರ ಮೇಳಕ್ಕೆ ಹೋಗ್ಬೋದಾಗಿತ್ತು.
ಅದನ್ನ ನಾನು ಏನದು
ಹೋಗ್ಲಿ ಬಿಡು ಪ್ರೀತಿ, ಹೋಗ್ಲಿ ಬಿಡು, ಪಾಪ ಅವ್ರು ಗೊತ್ತಾಗಿಲ್ಲ. ಲಕ್ಷ್ಮಿ ಅನ್ನಭಾಗ್ಯ.
ಯುವ ನಿಧಿನೂ ಬಂದಿಲ್ಲ, ಏನೂ ಬಂದಿಲ್ಲ.
ಹಾ, ನಾವು ಇದಕ್ಕೆ
ಚೆನ್ನಾಗಿದೆಯಾ? ಇಷ್ಟ ಆಯ್ತಾ flower show? Okay okay,
okay okay.
not good and also not bad,
ಹೊಸದಾಗಿ ಬಂದಿರೋರ್ಗೆ ಒಳ್ಳೆ ಚೆನ್ನಾಗಿದೆ ಅನ್ಸಿರುತ್ತೆ, ಹಳಬ್ರಿಗೆ ಇಷ್ಟನ ಅನ್ಸಿರುತ್ತೆ.
good. ಹ್ಞೂ Okay okay.
Selfie ಸ್ಪಾಟಿಗೆ ಏನ್ ಕಷ್ಟ ಆಗಲ್ಲ.
ಹ್ಞೂ ಫೋಟೋಸ್ಗಳು ತಗೊಂತಿದೀವಿ ಅಷ್ಟೇ. ಯಾವುದೇ ಒಂದು ನೋಡ್ಬಿಟ್ಟು ವಾವನ ಥರ ಫೀಲ್ ಆಗ್ತಾ ಇಲ್ಲ.
ನಮ್ ಸ್ಟೈಲ್ ಫುಡ್ ತಿನ್ನೋದ್ ಬೇಡ ಪ್ರೀತಿ,
ಫಲಪುಷ್ಪ ಪ್ರದರ್ಶನ ಆಹಾರ ವಲಯಕ್ಕೆ ಸ್ವಾಗತ. ಹಾ
ಔಟ್ ಸೈಡ್ ಫುಡ್ ತಿನ್ನೋಣ, ನಮ್ ಸೈಡ್ ಫುಡ್ ತಿನ್ನೋದ್ ಬೇಡ.
ಹ್ಮ್ ಟ್ರೈ ಮಾಡೋಣ, ಟ್ರೈ ಮಾಡೋಣ, ಟ್ರೈ.
ಪ್ರೀತಿ ಟ್ರೈ ಮಾಡು ಪ್ರೀತಿ, ಸ್ಕೂಟಿ ಸಿಕ್ಕ ಸಿಗ್ಬೋದು.
ಎಷ್ಟದು?
Thirty six plus thirty six.
ಅಲ್ಲ, ಏನ್ ಕಷ್ಟ ಇಲ್ಲ, ಆದ್ರೆ ಫಿಫ್ಟಿ ರುಪೀಸಿಗೆ ವರ್ತ್ ಆಗಿರೋಂಥದ್ದು ಸಿಕ್ಕಿದ್ರೆ ಓಕೆ. ಆ ಹತ್ತು ರೂಪಾಯಿದು ಬೌಲ್ಗಳು, ಟೀ ಸೋರ್ಸೋದು ಅದೆಲ್ಲ ಐವತ್ತು ರೂಪಾಯಿ ಕೊಟ್ಬಿಟ್ಟು ಅದನ್ನ ತಗೊಂಡು ಹೋಗಕ್ಕೆ ಯಾಕೆ ಅಡ್ಡಾಡ್ಬೇಕು?
ಈ ಫನ್ಗೋಸ್ಕರ ಆಟ ಆಡ್ಬೇಕು, ಅದ್ರಲ್ಲಿ ಫನ್ ಇದೆ ಅಂತ ಅನ್ನಿಸ್ತು.
ಚೆನ್ನಾಗಿಲ್ಲ. ಹೌದು
ನಾವ್ ಇಲ್ಲಿಯವರೆಲ್ಲ ನಮ್ ಗೊತ್ತಲ್ಲ ನಿಮ್ಗೆಲ್ಲ ನಾವ್ ಎಂತವ್ರು ಅಂತ.
ಹೌದು.
ಇಂಥ ಆಟ ಎಲ್ಲ ನಾವ್ ಆಡೋದಿಲ್ಲ.
ಬಂಗಾರಪೇಟೆ ಪಾನಿಪುರಿ, ಬಂಗಾರಪೇಟೆ ಪಾನಿಪುರಿ ಫೇಮಸ್ಸು, ಫೇಮಸ್ ಅದನ್ನೇ ನೋಡಿ.
ಏನಿರುತ್ತೆ ಅದ್ರಲ್ಲಿ? ಬಂಗಾರ ಇರುತ್ತಾ?
ಬಂಗಾರ ಮಿಕ್ಸ್ ಮಾಡಿರ್ತಾರೆ, ಬಂಗಾರ ಮಿಕ್ಸ್ ಮಾಡಿರ್ತಾರೆ.
ಬಂಗಾರಪೇಟೆ ಪಾನಿಪುರಿಲಿ ಬಂಗಾರ ನಾವು ಹೊಸದ್ ಯಾವ್ದು ಟ್ರೈ ಮಾಡಲ್ಲ.
ಏನ್ ತಿನ್ಬೇಕು ಏನ್ ತಿನ್ಬೇಕು ಅಂತ ಅನ್ಬಿಟ್ಟು ಕಾನ್ಫಿಡೆನ್ಸ್ ಇಲ್ಲ ನಮ್ಗೆ, ಯಾವ್ರು ಹೆಂಗ್ ಮಾಡ್ಕೊಡ್ತಾರೋ ಅದಕ್ಕೆ ಭಯ ಭಯ. ಅದಕ್ಕೆ ಏನಾದ್ರು ಹೊಸ್ದಾಗಿ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ಬೇಡ ಅಂದ್ಬಿಟ್ಟು ಫೈನಲಿ ಗೋಲ್ಗೊಪ್ಪಕ್ಕೆ ಬಂದ್ವಿ. ಗೋಲ್ಗೊಪ್ಪ ತಿನ್ನೋಣ.
ತಿನ್ನೋಣ ಅಂತ ಬಂದಿದ್ದೀವಿ. ಫೈನಲಿ ತಿನ್ನ ತಿಂದಿರೋ ತಿನ್ಬಾರ್ದು ಅಂತ ಅನ್ಕೊಂಡ್ವಿ, ಮತ್ತೆ ತಿಂದಿರೋದೇ ತಿನ್ನೋದು. ಅಯ್ಯೋ, ಯಾರೋ ಒಬ್ಬ ನಮ್ನೆ ನೋಡ್ತಾನೆ ಪ್ರೀತಿ ಇಲ್ಲ.
ಸ್ಪ್ರಿಂಗ್ ಆನಿಯನ್ ಟೇಸ್ಟ್ ಮಾಡೋಣ ಅನ್ಕೊಂಡ್ ಬಂದಿದ್ದೀವಿ ಇವಾಗ. ಹಾ, ಸ್ಪ್ರಿಂಗ್ ಆನಿಯನ್ ಅಂತಿದ್ದೀನಿ, ಸ್ಪ್ರಿಂಗ್ ಪೊಟ್ಯಾಟೊ ಟೇಸ್ಟ್ ಮಾಡೋಣ ಅಂತ.
ಸ್ಪ್ರಿಂಗ್ ಪೊಟ್ಯಾಟೊ ಅವಣ್ಣ ನೋಡ್ತಾನೆ ಬರ್ತಾವ್ರೆ, ನಾನು ಹೇಳೋದು ಹೋಗಿ.
ಈ ಕಡೆ ವಯಸ್ಸು. ಫೈನಲಿ ಸ್ಪ್ರಿಂಗ್ ಪೊಟ್ಯಾಟೊ ತಗೊಂಡಿದೀವಿ, ನೋಡೋಣ ಟೇಸ್ಟ್ ಮಾಡ್ಬಿಟ್ಟು ಹೆಂಗೈತೆ. ಏ ಇವಾಗ ನಿಂತ್ಕೊಳ್ಳಿ, ಇಲ್ಲಿ ನಿಂತ್ಕೊಂಡ್ಬಿಟ್ಟು ನಿಮ್ದು ಪ್ರಾಂಪ್ಟ್ ರಿವ್ಯೂ ಕೊಡಿ ಹೇಗೈತೆ ಅಂತ. ಫಸ್ಟ್ ಟೈಮ್ ಮೂರು ಜನನೂ ಟ್ರೈ ಮಾಡ್ತಾರೆ, ಫಸ್ಟ್ ಟೈಮು.
ಸುಡ್ತಾ ಇಲ್ವಾ? ಸಿಪ್ಪೆ ಬರ್ತಿಲ್ಲ, ಏನಿಲ್ಲ, ಹಂಗಂಗೆ ಮಾಡ್ಬಿಟ್ಟು ಕೊಟ್ಟವ್ರೆ. ಏನಿಲ್ಲ, ಮನೇಲೆ ಎಂತ ಕಡಲೆ ಹಿಟ್ಟಿಗೆ ಉಪ್ಪು ಖಾರದ ಪುಡಿ ಹಾಕಿ ಮಿಕ್ಸ್ ಮಾಡ್ಬಿಟ್ಟು ಚೆನ್ನಾಗಿ ಉಯ್ದ್ಬಿಟ್ಟು.
ಚೆನ್ನಾಗಿಲ್ಲ. ಓಕೆ ಓಕೆ, ಈ ಮಯೋನೀಸ್ ಜೊತೆ ಟೇಸ್ಟ್ ಚೆನ್ನಾಗಿತ್ತು ಅಷ್ಟೇ. ಈ ಕಡೆ ಸೈಡ್ಗೆ ಹಾಕಿದ್ರೆ ಏನಾಗ್ತಿತ್ತು ಅಂತ ಮಯೋನೀಸ್ನ ಬರೀ ಒಂದ್ ಸೈಡಿಗೆ ಮಾತ್ರ ಹಾಕ್ಬಿಟ್ಟು ಮಗ. ಏನಿಲ್ಲ,
ಹಾ, ಇದೊಂಥರ ಇದ್ರು ಚಿಪ್ಸ್ ಬರುತ್ತಲ್ಲ ಆ ತರ ಇದೆ ಅಷ್ಟೇ.
ಚೆನ್ನಾಗೈತೆ. ಓಕೆ ಓಕೆ, not ತಿನ್ನಕ್ ಆಗೋದೇ ಇಲ್ಲ ಅನ್ನೋ ಥರ ಏನಿಲ್ಲ.
okay okay,
ಓಕೆ ಓಕೆ, ಒಂದ್ ಒಂಥರ ಆ ಸಸಿ ಇವಾಗ ನಾವು ಚಿಪ್ಸ್ ಮಾಡಕ್ ಹೋಗಿ ಬೆಂದಿರಲ್ವಲ್ಲ ಚಿಪ್ಸು,
ಮನೇಲೆ ಮಾಡ್ಕೊಬೋದು, ಇದಕ್ಕೆಲ್ಲ ದುಡ್ಡು ವೇಸ್ಟ್ ಮಾಡಿ. ನಂಗೆ ಗೊತ್ತು, ಕೆಲವರು ನಮ್ ಕಡೆಯವ್ರು ನೋಡ್ತಾ ಇರೋರು ಇದನ್ನೆಲ್ಲ ಹೋಗ್ ಹೋಗಿ ಸೈಡ್ ಫುಡಲ್ಲೆಲ್ಲ ತಿಂತಾ ಇದ್ದಾಳೆ ಅಂತ ಬೈತಾ ಇದ್ದೀರಾ ವಿಡಿಯೋ ನೋಡ್ಬಿಟ್ಟು.
ಅದ್ರಲ್ಲೂ.
ಮನೇಲೆ ಮಾಡ್ಕೊಂಡು ತಿನ್ಬೋದಿತ್ತಲ್ಲ, ಎಲ್ದೆಲ್ಲ ಹಾಳು ಮಾಡ್ಕೊತೀರಲ್ಲ. ಇದನ್ನ ಕುತ್ಕೊಂಡು ನೆಮ್ಮದಿಯಾಗಿ ತಿನ್ನೋಣ ಪ್ರೀತಿ.
ಹ್ಮ್ ಬನ್ನಿ ಕುತ್ಕೊಳ್ಳೋಣ.
ಅವ್ರಿಗೆಲ್ಲ ಕಣವ ಇದು ಪ್ರೀತಿಯ ನಾನು ತರ್ತಿದ್ದಂಗೆ ಮಾತಾಡು. ಅಯ್ಯೋ ಆಗಲ್ಲ, ಒಂಚೂರು ಹತ್ರಕ್ಕೆ ಹಾಕ್ತಾನೆ.
ನೀನ್ ನಮ್ ಕೈಲಾದ್ರೂ ತಿನ್ನಕ್ಕಾಗ್ಲಿಲ್ಲ, ನೀನಾದ್ರೂ ತಿನ್ಕೋ. ನಮ್ಗೆ ಸ್ವಾಗತ ಮಾಡಕ್ ಇಷ್ಟು ಜನ ನಿಂತಿದ್ದಾರೆ.
ಹಾ ಹಾ ಹಾ, ಸ್ವಾಗತ ಅಲ್ಲ ನೋಡಿ, ಎಷ್ಟೊಂದು ಜನ ಪೊಲೀಸ್ ಇದಾರೆ. ಡ್ಯೂಟಿ ಮುಗ್ದು ಹೋಗ್ತಾ ಇರೋರು ಇವರೆಲ್ಲ, ಡ್ಯೂಟಿ ಗಿನ್ ಆಗ್ತಾ ಇರೋರು ಇವಾಗ.
ಏನೋ ಇನ್ಸ್ಟ್ರಕ್ಷನ್ಸ್ಗಳು ಕೊಡ್ತಿದ್ದಾರೆ ಪಾಪ ಪೊಲೀಸ್ ಅವ್ರಿಗೆ. ನೋಡಿ ಅವ್ರು ನಾವೆಲ್ಲ ಫ್ರೀಯಾಗಿ ಎಂಜಾಯ್ ಮಾಡ್ಕೊಂಡು ನೋಡ್ತಿದೀವಿ, ಅವ್ರು ಕಷ್ಟ ಪಡ್ತಿದ್ದಾರೆ.
ನಾವು ಕಷ್ಟಪಟ್ಟು ನೋಡ್ತಾ ಇರೋದು.
ಅಲ್ಲ, ನಾವ್ ಯಾರಿಗೂ ಎದುರಿಸಿದ್ವಲ್ಲ, ಯಾರಿಗೆ ಆ ನಿಜ ಅಂತ ನಂಬ್ಕೊಟ್ಟಿದ್ರಲ್ಲ, ಲಿಫ್ಟ್ ಅಲ್ಲಿ ಹೋಯ್ತಿದಂಗೆ ಫೋನ್ ಯೂಸ್ ಮಾಡ್ಬಾರ್ದು ಅಂತ.
ಹ್ಮ್
ಬೆಂಗಳೂರಲ್ಲಿ ಯಾರು ಯಾರಿಗೆ ಅಂತ ನೆನ್ಪೈತಿಲ್ಲ. ಎಸ್, ನಮ್ ಹೆಣ್ಮಕ್ಳು ಬುದ್ಧಿ ಗೊತ್ತಲ್ಲ, ಹೂವ ರೋಡ್ ಬಿಟ್ಬಿಟ್ಟು ಎಲ್ಲೇ ಬಟ್ಟೆ ಶಾಪ್ ಕಂಡ್ರು ನಾವು ಶಾಪಿಂಗ್ ಮಾಡ್ತೀವೋ, ಸೀರೆ ಬಟ್ಟೆ ತಗೊಳ್ತೀವೋ ಬಿಡ್ತೀವೋ, ಬಟ್ ಹೋಗ್ಬಿಟ್ಟು ಕಲೆಕ್ಷನ್ಸ್ ಅಂತ ಒಂದ್ ರೌಂಡ್ ನೋಡ್ಬೇಕು ಅಂತ ಅನ್ಸೇ ಅನ್ಸುತ್ತೆ ಯಾವ್ದೇ ಹೆಣ್ಮಕ್ಳುಗಳಿಗಾದ್ರೂ. ಅದ್ರಲ್ಲೂ ನಮ್ಗಂತೂ ಅನ್ಸೇ ಅನ್ಸುತ್ತೆ. ಸೊ ಹೋಗಿ ನೋಡಿದ್ವಿ, ಅಷ್ಟೊಂದೇನ್ ಇಷ್ಟ ಆಗ್ಲಿಲ್ಲ. ಮತ್ತೆ ಪ್ರೈಸ್ ಕೂಡ ತುಂಬಾ ಜಾಸ್ತಿ ಇತ್ತು ಆ ಬಟ್ಟೆಗಳಿಗಿನ್ ವರ್ತ್ ಇರ್ಲಿಲ್ಲ ಅಲ್ವಾ, ತುಂಬಾ ಜಾಸ್ತಿ ಅನ್ಸ್ತು.
ವರ್ಕ್ ಜಾಸ್ತಿ ಇತ್ತು.
ಸೊ ಹಾಗೆ ನೆಕ್ಸ್ಟ್ ಎಲ್ಲಿಗೆ ಹೋಗ್ತಿದೀವಿ ಅಂತ ಗೊತ್ತಿಲ್ಲ, ನೋಡೋಣ ಎಲ್ಲಿಗೆ ಹೋಗ್ತೀವಿ ಅಲ್ಲಿ ವಿಡಿಯೋನ ಕಂಟಿನ್ಯೂ ಮಾಡ್ತೀವಿ.
ಸುಮಂಗಲಿಗೆ ಬಂದಿದ್ದೀವಿ, ನೋಡೋಣ ಸುಮ್ಮನೆ ಹಾಗೆ ಸ್ಯಾರೀಸ್ ನೋಡ್ಕೊಂಡು ಹೋಗೋಣ ಅಂತ. ಏನಾದ್ರು ಪರ್ಚೇಸ್ ಮಾಡ್ತೀವಾ ಇಲ್ವಾ ನೋಡೋಣ. ನಮ್ಮ ಮಮ್ಮಿ ಅದು ಯಾವ್ದೋ ಪಿಂಕ್ ಸ್ಯಾರಿ ಅದು ಯಾವ್ದೋ ಹೇಳ್ತು. ಇವಾಗ ಮನಸ್ಸಿಗೆ ಬಂದ್ವಿ ಈ ಕಡೆ. ಎಸ್, ಫೈನಲಿ ಇಲ್ಲಿಂದ ಹೊರಟ್ವಿ ಬಸ್ ಸ್ಟ್ಯಾಂಡಿಗೆ. ಐದು ಗಂಟೆ ನಾಲ್ಕು ನಿಮಿಷ ಆಗಿದೆ. ಐದು ಗಂಟೆಗೆ ಹೊರಡ್ಬೇಕು, ಸೀರೆಗಳೆಲ್ಲ ನೋಡ್ಕೊಂಡು ಅಂತ ಅನ್ಕೊಂಡ್ವಿ. ಕರೆಕ್ಟ್ ಟೈಮ್ಗೆ ಹೊರಡ್ತಾ ಇದ್ದೀವಿ ಅಲ್ವಾ? ನೋಡ್ತೀರಾ ನೋಡಿ, ನನ್ನ ಮಗ ಕ್ರಯಾನ್ಸು ಡ್ರಾಯಿಂಗ್ ಬುಕ್ಕು ಕೇಳಿದ್ದಾನೆ, ಸೊ ಇಲ್ಲೇ ಸುಂದಿಲಲ್ಲಿ ತೊಗೊಂಡ್ಬಿಡ್ತೀವಿ.
ಇವಾಗ ಇಲ್ಲಿ ನಮಗೆ ಡೈರೆಕ್ಟಾಗಿ ನಮ್ಮ ಊರಿಗೆ ಹೋಗಂತ ಬಸ್ಸೇ ಸಿಕ್ಬಿಟ್ಟಿದೆ. ಬಸ್ ಸ್ಟ್ಯಾಂಡಿಗೆ ಹೋಗ್ಲಿಲ್ಲ ನಾವು, ಬಂದ್ಗೆ ಹೋಗದೆ ಇಲ್ಲೇ ಸಿಕ್ತು. ಹ್ಮ್. ಇಲ್ಲೇ ಸ್ಟ್ರೀಟ್ ಶಾಪಿಂಗ್ ಮಾಡ್ತಾ ಇದ್ವಿ, ಇಲ್ಲೇ ಬೋರ್ಡ್ ಕಾಣ್ತು. ಸೊ ಬಸ್ಸಿಗೆ ಬಂದು ಇಲ್ಲೇ ಹತ್ಕೊಂಡ್ಬಿಟ್ವಿ. ನೋಡೋಣ. ಫೈನಲಿ ಇನ್ನೇನು ಬಿಳ್ಕೆರೆ ಬಂತು, ನಾವು ಇಳಿಬೇಕು. ಇವರು ಸ್ಟ್ರೈಟ್ ಊರಿಗೆ ಹೋಗ್ತಾರೆ, ನಾನು ಎಷ್ಟು ಇಳ್ಕೊಂಡು ಬಿಳ್ಕೆರೆಯಲ್ಲಿ ಬಟ್ಟೆ ತಗೊಳ್ಬೇಕು. ಮೈಸೂರೆಲ್ಲ ಸುತ್ತಾಡಿ ಇಷ್ಟ ಆಗದೆ ಫೈನಲಿ ನಮ್ಮ ಬಿಳ್ಕೆರೆಗೆ ಹೋಗ್ತಾ ಇದೀವಿ ಬಟ್ಟೆ ತಗೊಳಕ್ಕೆ.
ಮೈಸೂರಲ್ಲಿ ಇಷ್ಟ ಆಗದೆ ಬಿಳಿಕೆರೆಗೆ ಬಂದ ಕತೆಗಳು.
ಆ, ಮೈಸೂರು ಅದಕ್ಕೆ ಬಸ್ಸಿಂದ ಇಳಿದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ನಾವು ಹೋಗಿದ್ದು ನೆಕ್ಸ್ಟ್ ಡೇ ಅಂದರೆ ಟ್ವೆಂಟಿ ಫಿಫ್ತಿಗೆ ಯಶೋದು ಬರ್ಡೇ ಇತ್ತು. ಸೊ ಬರ್ಡೇ ಶಾಪಿಂಗ್ ಇತ್ತು ಅವಳದು. ಸ್ವಲ್ಪ ಮೈಸೂರಲ್ಲಿ ಶಾಪ್ ಮಾಡಿದೆ ನಾವು. ಇವಾಗ ಬಿಳ್ಕೆರೆಯಲ್ಲಿ ಶಾಪಿಂಗ್ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಹಾಗೆ ಊರಿಗೆ ಹೋಗಿ ಕರ್ಣನ್ ಕರ್ಕೊಂಡು ನೆಕ್ಸ್ಟು ರಿಟರ್ನ್ ಬಿಳಿಕೆರೆಗೆ ಬಂದ್ವಿ. I hope ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಈ ವ್ಲಾಗ್ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ವ್ಲಾಗ್ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.